ನಮಸ್ಕಾರ ಗೆಳೆಯರೇ, ಇಂದಿನ ಯುದ್ಧದ ಮುಖ ಬಹಳಷ್ಟು ಬದಲಾಗಿದೆ. ಈ ಹೋರಾಟ ಕೇವಲ ತೋಪುಗಳು, ಗುಂಡುಗಳು, ಕ್ಷಿಪಣಿಗಳು ಅಥವಾ ಫೈಟರ್ ಜೆಟ್ಗಳದಲ್ಲ, ಇದು ಸಿಗ್ನಲ್ಗಳ ಯುದ್ಧವಾಗಿ ಮಾರ್ಪಟ್ಟಿದ್ದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಸ್ಪೆಕ್ಟ್ರಮ್ನ ಹೋರಾಟ. ಗೆಳೆಯರೇ, ಇಂದಿನ ಕಾಲದಲ್ಲಿ ಯಾರ ಬಳಿ ಅತ್ಯಂತ ಅಪಾಯಕಾರಿ ಶಸ್ತ್ರಾಸ್ತ್ರಗಳಿವೆಯೋ ಅವರು ಅಷ್ಟು ಶಕ್ತಿಶಾಲಿ ಅಲ್ಲ. ಬದಲಿಗೆ ಶತ್ರುವಿನ ಸಿಗ್ನಲ್ಗಳನ್ನು ಜಾಮ್ ಮಾಡುವ ಸಾಮರ್ಥ್ಯ ಯಾರ ಬಳಿ ಇದೆಯೋ ಅವರೇ ಹೆಚ್ಚು ಬಲಿಷ್ಠರು. ಜಿ ಪಿ ಎಸ್ ಅನ್ನ ಬ್ಲಾಕ್ ಮಾಡುವವರೇ ಹೆಚ್ಚು ಪ್ರಬಲರು. ಯಾಕಂದ್ರೆ ಇವತ್ತಿನ ಎಲ್ಲ ಹೈಟೆಕ್ ಶಸ್ತ್ರಾಸ್ತ್ರಗಳು, ಕ್ಷಿಪಣಿ ಇರಲಿ, ಡ್ರೋನ್ ಆಗಿರಲಿ ಅಥವಾ ಫೈಟರ್ ಜೆಟ್ ಆಗಿರಲಿ, ಎಲ್ಲವೂ ಜಿ ಪಿ ಎಸ್ ಮೇಲೆ ಅವಲಂಬಿತವಾಗಿವೆ. ಹಾಗೂ ಗೆಳೆಯರೇ, ಇದರಿಂದ ನೀವು ಒಮ್ಮೆ ಯೋಚಿಸಿ, ನಿರ್ಣಾಯಕ ಸಮಯದಲ್ಲಿ ಶತ್ರುಗಳು ನಿಮ್ಮ ಜಿ ಪಿ ಎಸ್ ಅನ್ನ ಜಾಮ್ ಮಾಡಿದ್ರೆ ಏನಾಗಬಹುದು ಅನ್ನೋದು. ಸೊ ಆಗ ನಿಮ್ಮ ಬಳಿ ಕೋಟಿಗಟ್ಟಲೆ ಅಥವಾ ಶತಕೋಟಿ ಡಾಲರ್ಗಳ ಶಸ್ತ್ರಾಸ್ತ್ರಗಳು ಒಂದೇ ಒಂದು ಕ್ಷಣದಲ್ಲಿ ಅನುಪಯುಕ್ತ ಕಸವಾಗಿ ಮಾರ್ಪಡ್ತಾವೆ. ಇದು ಇಂದಿನ ಅತಿ ದೊಡ್ಡ ದುರ್ಬಲತೆ ಹಾಗೂ ಇಲ್ಲಿಂದಲೇ ಭಾರತದ ದೊಡ್ಡ ಆಟ ಶುರುವಾಗ್ತದೆ. ಯಾಕಂದ್ರೆ ಭಾರತವು ಜಿ ಪಿ ಎಸ್ನ ಅಗತ್ಯವೇ ಇಲ್ಲದ ಒಂದು ಅಸ್ತ್ರವನ್ನ ಸಿದ್ಧಪಡಿಸಿದೆ. ಹಾಗಾಗಿ ಗೆಳೆಯರೆ, ನಿಮ್ಮ ಸೀಟ್ ಬೆಲ್ಟ್ ಬಿಗಿಗೊಳಿಸಿ. ಯಾಕಂದ್ರೆ ಇವತ್ತು ನಾವು ನಿಮಗೆ I I T ಬಾಂಬೆಯ ವಿಜ್ಞಾನಿಗಳು ಹೇಗೆ ಜಿ ಪಿ ಎಸ್ ಇಲ್ಲದೆ ಡ್ರೋನ್ಗಳ ಸಮೂಹವನ್ನು ಹಾರಿಸಬಲ್ಲ ಮತ್ತು ಕೇವಲ ಹಾರಿಸುವುದು ಅಷ್ಟೇ ಅಲ್ಲದೆ ಗುರಿಯ ಮೇಲೆ ನಿಖರವಾದ ದಾಳಿ ನಡೆಸಬಲ್ಲ ಒಂದು ಮಾಯಾವಿ ತಂತ್ರಜ್ಞಾನವನ್ನ ಕಂಡುಹಿಡಿದಿದ್ದಾರೆ ಅನ್ನೋದರ ಬಗ್ಗೆ ತಿಳಿಸಲಿದ್ದೇವೆ. ಆದರೆ ಅದಕ್ಕೂ ಮೊದಲು ಭಾರತದ ಈ ಕ್ರಾಂತಿಕಾರಿ ತಂತ್ರಜ್ಞಾನದ ಬಗ್ಗೆ ನಿಮಗೂ ಕೂಡ ಹೆಮ್ಮೆ ಇದ್ರೆ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಬಾಕ್ಸಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಹಾಗೂ ನೆನಪಿಡಿ ಗೆಳೆಯರೆ, ಜೈ ಹಿಂದ್ ಅಂತ ಹೇಳುವುದು ನಮ್ಗೆಲ್ರಿಗೂ ಹೆಮ್ಮೆಯ ವಿಷಯ. ಸೊ ಗೆಳೆಯರೆ, ಭಾರತದ I I T ಬಾಂಬೆಯ ಧೀರ ವಿಜ್ಞಾನಿಗಳು ಒಂದು ಅಭೂತಪೂರ್ವ ನಿಯಂತ್ರಣ ವ್ಯವಸ್ಥೆಯನ್ನು ಅಂದ್ರೆ ಗ್ರೌಂಡ್ ಬ್ರೇಕಿಂಗ್ ಕಂಟ್ರೋಲ್ ಸ್ಕೀಮ್ ಅನ್ನ ಸಿದ್ಧಪಡಿಸಿದ್ದಾರೆ. ಹಾಗೂ ಇದು ಭಾರತೀಯ ಡ್ರೋನ್ಗಳ ಸಮೂಹಕ್ಕೆ ಜಿ ಪಿ ಎಸ್ ಇಲ್ಲದೆ ಹಾರುವ ಶಕ್ತಿಯನ್ನ ಕೊಡುತ್ತದೆ. ಹೌದು, ನೀವು ಸರಿಯಾಗಿ ಕೇಳಿದ್ದೀರಿ. ಜಿ ಪಿ ಎಸ್ ಇಲ್ಲದೆ ಡ್ರೋನ್ಗಳಿಂದ ಡ್ರೋನ್ಗೆ ಯಾವುದೇ ಕಮ್ಯುನಿಕೇಶನ್ ಇಲ್ಲದೆ ಗ್ರೌಂಡ್ ಕಂಟ್ರೋಲ್ ಸ್ಟೇಷನ್ ಅಗತ್ಯವಿಲ್ಲದೆಯೂ ಕೂಡ ಕಾರ್ಯನಿರ್ವಹಿಸುವಂತಹ ಅಭೂತಪೂರ್ವ ಡ್ರೋನ್ ಅನ್ನ ಸಿದ್ಧಪಡಿಸಿದ್ದಾರೆ. ಸೊ ಈಗ ಪ್ರಶ್ನೆ ಏನಂದ್ರೆ, ಜಿ ಪಿ ಎಸ್ ಇಲ್ದಿದ್ರೆ, ಯಾವುದೇ ಸಿಗ್ನಲ್ಗಳು ಇಲ್ಲದಿದ್ರೆ ಈ ಡ್ರೋನ್ಗಳು ಸಮೂಹವಾಗಿ ಒಟ್ಟಿಗೆ ಹಾರಾಟ ನಡೆಸೋದು ಹೇಗೆ? ಸೊ ಗೆಳೆಯರೇ, ಇಲ್ಲಿಯೇ ನಮ್ಮ ಭಾರತೀಯ ವಿಜ್ಞಾನಿಗಳ ಬುದ್ಧಿಮತ್ತೆ ಕೆಲಸ ಮಾಡ್ತದೆ. ಈ ಸಿಸ್ಟಮು ಜಿ ಪಿ ಎಸ್ ಸಿಗ್ನಲ್ಗಳ ಬದಲಿಗೆ ಡ್ರೋನ್ಗಳ ಮೇಲೆ ಅಳವಡಿಸಲಾದ ಹಗುರವಾದ ಕ್ಯಾಮೆರಾಗಳನ್ನ ಬಳಸ್ತದೆ. ಹಾಗೂ ಇಲ್ಲಿ ಪ್ರತಿಯೊಂದು ಡ್ರೋನ್ ಕೂಡ ತನ್ನಷ್ಟಕ್ಕೆ ತಾನೇ ಒಂದು ಕಮಾಂಡರ್, ಒಂದು ನಾಳಿನ ನಾವಿಕನಿದ್ದಂತೆ. ಇದಕ್ಕೆ ಯಾವುದೇ ಭೂಮಿಯ ಸೆಂಟರ್ನಿಂದ ಆದೇಶಗಳನ್ನ ತೆಗೆದುಕೊಳ್ಳುವ ಅಗತ್ಯವಿಲ್ಲ. ಅದು ತನ್ನ ಸುತ್ತಲೂ ಹಾರ್ತಾ ಇರುವ ಇತರೆ ಡ್ರೋನ್ಗಳನ್ನು ತನ್ನ ಕಣ್ಣುಗಳ ಮೂಲಕ, ಅಂದ್ರೆ ತನ್ನ ಕ್ಯಾಮ್ರಾ ಮೂಲಕ ನೋಡ್ತದೆ. ಇತರೆ ಡ್ರೋನ್ ತನ್ನಿಂದ ಎಷ್ಟು ದೂರದಲ್ಲಿದೆ ಮತ್ತು ಯಾವ ಆಂಗಲ್ನಲ್ಲಿದೆ ಅನ್ನೋದನ್ನ ಕೇವಲ ನೋಡಿಯೇ ಅದು ತನ್ನ ಸ್ಥಾನ ಮತ್ತು ವೇಗವನ್ನ ನಿರ್ಧರಿಸುತ್ತದೆ. ಹಾಗೂ ಇದನ್ನ ಬೇರಿಂಗ್ ಓನ್ಲಿ ಮೆಜರ್ಮೆಂಟ್ ಅಂತ ಕರೆಯುತ್ತಾರೆ. ಇದರರ್ಥ ಕೇವಲ ನೋಡಿ ಅಂದಾಜು ಮಾಡುವುದು. ಇದಕ್ಕಾಗಿ ಯಾವುದೇ ದೊಡ್ಡ ಭಾರವಾದ ರೆಡಾರ್, ಲೇಸರ್ ಅಥವಾ ಡೆಪ್ತ್ ಸೆನ್ಸರ್ಗಳ ಅಗತ್ಯವೂ ಕೂಡ ಇಲ್ಲ. ಸೊ ಈಗ ನಿಮ್ಗೆ ಅನಿಸ್ಬಹುದು, ಇದರಿಂದ ಏನು ಪ್ರಯೋಜನ ಅಂತ.
ಅದಕ್ಕಾಗಿ ಗೆಳೆಯರೆ, ನಾವು ಇದನ್ನ ಇನ್ನಷ್ಟು ಡೀಟೇಲ್ ಆಗಿ ಅರ್ಥ ಮಾಡಿಕೊಳ್ಳೋಣ. ನಮ್ಮ ನಂಬರ್ ಒನ್ ಶತ್ರು ಚೀನಾವನ್ನ ನೋಡಿ. ಚೀನಾದ ಸಂಪೂರ್ಣ ಮಿಲಿಟರಿ ತಂತ್ರವು ಅಗ್ಗದ ಡ್ರೋನ್ಗಳ ಸಮೂಹವನ್ನ ತಯಾರಿಸಿ ಸ್ಯಾಚುರೇಷನ್ ಅಟ್ಯಾಕ್ ಮಾಡುವುದರ ಮೇಲೆ ನಿಂತಿದೆ. ಅಂದ್ರೆ ಸಾವಿರಾರು ಡ್ರೋನ್ಗಳನ್ನ ಒಂದೇ ಬಾರಿಗೆ ಬಿಡುವುದು. ಇದರಿಂದ ಶತ್ರುವಿನ ವಾಯು ರಕ್ಷಣಾ ವ್ಯವಸ್ಥೆಯೇ ಕುಸಿದು ಬೀಳಬೇಕು. ಅವರು ಫಿಲಾಂಗ್ ತ್ರೀ ಹಂಡ್ರೆಡ್ ಡಿ ಅಂತಹ ಸುಸೈಡಲ್ ಡ್ರೋನ್ಗಳನ್ನ ಸಮೂಹ ದಾಳಿಗಾಗಿ ತಯಾರಿಸುತ್ತಿದ್ದಾರೆ. ಆ ಕಡೆ ನಮ್ಮ ಇನ್ನೊಬ್ಬ ಶತ್ರು ಪಾಕಿಸ್ತಾನ, ಅದು ಕೆಲವೊಮ್ಮೆ ಚೀನಾದಿಂದ ವಿಂಗ್ಲಾಂಗ್ ಅಥವಾ ಸಿ ಎಚ್ ಆರ್ ಡ್ರೋನ್ಗಳನ್ನ ಖರೀದಿಸುತ್ತದೆ. ಇನ್ನು ಕೆಲವೊಮ್ಮೆ ಟರ್ಕಿಯ ಬೈರಕ್ತಾರ್ ಟಿ ಬಿ ಟು ಡ್ರೋನ್ಗಳನ್ನ ಪಡೆಯುತ್ತದೆ. ಆದರೆ ಚೀನಾ ಇರಲಿ ಅಥವಾ ಪಾಕಿಸ್ತಾನ ಇರಲಿ, ಈ ಎರಡು ದೇಶಗಳ ಡ್ರೋನ್ಗಳ ಅತಿ ದೊಡ್ಡ ದುರ್ಬಲತೆ ಏನು ಗೊತ್ತಾ? ಅವುಗಳ ಜಿ ಪಿ ಎಸ್ ಮತ್ತು ಗ್ರೌಂಡ್ ಕಂಟ್ರೋಲ್ನ ಸಿಗ್ನಲ್. ಸಾಂಪ್ರದಾಯಿಕ ಡ್ರೋನ್ಗಳು ಸಂಪೂರ್ಣವಾಗಿ ಜಿ ಪಿ ಎಸ್ ಮತ್ತು ಇಂಟರ್ ಡ್ರೋನ್ ಕಮ್ಯುನಿಕೇಶನ್ನ ಮೇಲೆ ಅವಲಂಬಿತವಾಗಿರ್ತವೆ. ನೀವು ಸಿಗ್ನಲ್ ಅನ್ನ ಜಾಮ್ ಮಾಡಿದ ತಕ್ಷಣ ಇಡೀ ಡ್ರೋನ್ ಸಮೂಹ ಕುರುಡಾಗಿ ಚದುರಿ ಹೋಗ್ತದೆ. ಅಂದ್ರೆ ಶತ್ರುವಿನ ಸಂಪೂರ್ಣ ತಂತ್ರವು ಒಂದೇ ಕ್ಷಣದಲ್ಲಿ ನಾಶವಾಗ್ತದೆ. ಆದ್ರೆ ಗೆಳೆಯರೆ, ಈಗ ಭಾರತದ ಈ ಹೊಸ ಅಸ್ತ್ರದ ಕಡೆಗೆ ಗಮನ ಹರಿಸಿ. I I T ಬಾಂಬೆಯ ಈ ಹೊಸ ತಂತ್ರಜ್ಞಾನವು ಜಿ ಪಿ ಎಸ್ ಅನ್ನ ಬಳಸುವುದೇ ಇಲ್ಲ, ಇದು ಸಿಗ್ನಲ್ಗಳನ್ನು ಕೂಡ ಬಳಸುವುದಿಲ್ಲ, ಇದು ಕೇವಲ ನೋಡುತ್ತದೆ. ಸೊ ಇದರಿಂದ ಈಗ ನೀವೇ ಹೇಳಿ, ನೀವು ಇದನ್ನ ಜಾಮ್ ಮಾಡುವುದಕ್ಕೆ ಸಾಧ್ಯ ಆಗ್ತದಾ? ನೀವು ಆಕಾಶದಲ್ಲಿ ಎಷ್ಟು ಬೇಕಾದರೂ ಇಲೆಕ್ಟ್ರೋಮ್ಯಾಗ್ನೆಟಿಕ್ ವಾರ್ಫೇರ್ನ ಜಾಲವನ್ನ ಹಾಸಬಹುದು, ಆದ್ರೆ ಈ ಡ್ರೋನ್ ಸಮೂಹಕ್ಕೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ, ಅವು ಕುರುಡಾಗುವುದಿಲ್ಲ. ಅವು ತಮ್ಮ ಕ್ಯಾಮ್ರಾಗಳಿಂದ ಪರಸ್ಪರ ನೋಡ್ತಾ ಇರ್ತಾವೆ ಮತ್ತು ತಮ್ಮ ಮಿಷನ್ ಅನ್ನ ಪೂರ್ಣಗೊಳಿಸುತ್ತಲೇ ಇರ್ತಾವೆ. ಹಾಗೇನೆ ನಿಮ್ಮ ಮಾಹಿತಿಗಾಗಿ ಹೇಳುವುದಾದ್ರೆ ಗೆಳೆಯರೇ, ಈ ಸಾಂಪ್ರದಾಯಿಕ ಸಮೂಹ ಕಂಟ್ರೋಲ್ ಸಿಸ್ಟಮ್ಗಳಿಗೆ ಜಿ ಪಿ ಎಸ್ ಮತ್ತು ಇಂಟರ್ ಡ್ರೋನ್ನ ಅಗತ್ಯವಿದೆ. ಆದ್ರೆ ಇಲ್ಲಿ I I T ಬಾಂಬೆಯ ಈ ಪ್ರಾಜೆಕ್ಟ್ಗೆ ಕ್ಯಾಮ್ರಾ ಅಳತೆಗಳು ಮಾತ್ರ ಬೇಕಾಗ್ತವೆ. ಈ ಸಾಂಪ್ರದಾಯಿಕ ಸಿಸ್ಟಮ್ಗಳಿಗೆ ಗ್ರೌಂಡ್ ಸ್ಟೇಷನ್ ಅಥವಾ ಸೆಂಟ್ರಲ್ ಕಮಾಂಡ್ನ ಅಗತ್ಯವಿರ್ತದೆ. ಆದಾಗ್ಯೂ ಹೊಸ ಯೋಜನೆಯು ಸಂಪೂರ್ಣವಾಗಿ ಡಿಸೆಂಟ್ರಲೈಸ್ಡ್ ಆಗಿದೆ. ಅಂದ್ರೆ ಪ್ರತಿ ಡ್ರೋನ್ ತನ್ನದೇ ಆದ ನಿರ್ಧಾರಗಳನ್ನ ತೆಗೆದುಕೊಳ್ತಾವೆ. ಗೆಳೆಯರೆ, ಸಾಂಪ್ರದಾಯಿಕ ಡ್ರೋನ್ಗಳು ಜಾಮಿಂಗ್ಗೆ ಹೆಚ್ಚು ಒಳಗಾಗ್ತಾವೆ. ಆದ್ರೆ ಇಲ್ಲಿ ನಮ್ಮ I I T ಬಾಂಬೆಯ ಯೋಜನೆಯು ಈ ಅಪಾಯವನ್ನ ಗಮನಾರ್ಹವಾಗಿ ಕಡಿಮೆ ಮಾಡ್ತದೆ. ಗೆಳೆಯರೆ, ಯಾವುದೇ ಸಿಗ್ನಲ್ ಇಲ್ದಿದ್ದಾಗ ಸಾಂಪ್ರದಾಯಿಕ ಡ್ರೋನ್ಗಳು ಹತ್ತರಿಂದ ಹದಿನೈದು ಪರ್ಸೆಂಟ್ ದೋಷವನ್ನ ಮಾಡ್ತಾವೆ. ಈ ಹೊಸ ತಂತ್ರಜ್ಞಾನವು ಕೇವಲ ಐದು ಪರ್ಸೆಂಟ್ಗಿಂತ ಕಡಿಮೆ ದೋಷವನ್ನ ಮಾಡ್ತದೆ. ಹಾಗೂ ಮುಖ್ಯವಾಗಿ ಇದು ಹೊಂದಿಕೊಳ್ಳುವಂತಿದೆ, ಅಂದ್ರೆ ಅದು ಪರಿಸರಕ್ಕೆ ಹೊಂದಿಕೊಳ್ಳುತ್ತದೆ. ಸಾಂಪ್ರದಾಯಿಕ ಡ್ರೋನ್ಗಳು ಬ್ಯಾಂಡ್ ವಿಡ್ತ್ ಮಿತಿಗಳನ್ನ ಹೊಂದಿವೆ, ಆದ್ರೆ ಈ ಹೊಸ ತಂತ್ರಜ್ಞಾನವು ಯಾವುದೇ ಕಮ್ಯುನಿಕೇಶನ್ ಓವರ್ ಹೆಡ್ ಅನ್ನ ಹೊಂದಿಲ್ಲ. ಆದ್ರಿಂದ ನೀವು ಹತ್ತು ಡ್ರೋನ್ಗಳನ್ನ ಹಾರಿಸಿದ್ರು, ನೂರು ಅಥವಾ ಸಾವಿರ ಹಾರಿಸಿದ್ರು ಕೂಡ ಅದು ಅಪ್ರಸ್ತುತವಾಗ್ತದೆ. ಇದಲ್ಲದೆ ಈ ಹೊಸ ತಂತ್ರಜ್ಞಾನವು ಇಪ್ಪತ್ತು ಪರ್ಸೆಂಟ್ ಕಡಿಮೆ ಶಕ್ತಿ ಮತ್ತು ಕಂಪ್ಯೂಟಿಂಗ್ ಬೇಡಿಕೆಗಳನ್ನು ಹೊಂದಿದೆ. ಇದರರ್ಥ ಡ್ರೋನ್ಗಳು ಹಗುರವಾಗಿರ್ತವೆ, ಹೆಚ್ಚು ಸಮಯ ಹಾರ್ತವೆ ಮತ್ತು ಅಗ್ಗವಾಗಿರ್ತವೆ.
ನಿಮಗೆ ಗೊತ್ತಿರುವಂತೆ ಭಾರತೀಯ ವಾಯುಸೇನೆ ಮತ್ತು ಎಚ್ ಎ ಎಲ್ ಸೇರಿ ಒಂದು ಅತ್ಯಂತ ಅಪಾಯಕಾರಿ ಕಾಂಬ್ಯಾಟ್ ಏರ್ ಟೀಮ್ ಸಿಸ್ಟಮ್ ಅಂದ್ರೆ C A T S CATS ಮೇಲೆ ಕೆಲಸ ಮಾಡ್ತಾ ಇವೆ. ಈ ಕ್ಯಾಟ್ಸ್ ಸಿಸ್ಟಮ್ ಅಡಿಯಲ್ಲಿ ತೇಜಸ್ನಂತಹ ಮದರ್ಶಿಪ್ ಶತ್ರುಗಳ ಪ್ರದೇಶದ ಸಮೀಪ ಹೋಗಿ ತನ್ನೊಳಗಿಂದ ಡ್ರೋನ್ಗಳ ಸಮೂಹವನ್ನ ಬಿಡುಗಡೆ ಮಾಡ್ತದೆ. ಹಾಗೂ ಈ ಸಮೂಹವು ಅಲ್ಫಾ ಎಸ್ ಸೂಸೈಡಲ್ ಡ್ರೋನ್ಗಳ ಗುಂಪಾಗಿರುತ್ತದೆ. ಇದು ಸುಮಾರು ಇಪ್ಪತ್ನಾಲ್ಕು ಡ್ರೋನ್ಗಳ ಸಮೂಹವಾಗಿದ್ದು ಶತ್ರುಗಳ ಏರ್ ಡಿಫೆನ್ಸ್ ಸಿಸ್ಟಮ್ ಮತ್ತು ರೆಡಾರ್ ಸಿಸ್ಟಮ್ ಅನ್ನು ಹುಡುಕಿ ನಾಶ ಮಾಡ್ತದೆ. ಆದ್ರೆ ಇಲ್ಲಿಯವರೆಗಿನ ಅತಿ ದೊಡ್ಡ ಪ್ರಶ್ನೆ ಏನಿತ್ತು ಅಂತಂದ್ರೆ, ಈ ಅಲ್ಫಾ ಎಸ್ ಸಮೂಹವು ಶತ್ರುಗಳ ಪ್ರದೇಶವನ್ನು ಪ್ರವೇಶಿಸಿದಾಗ ಅಲ್ಲಿ ಚೀನಾ ಎಲ್ಲ ಕಡೆಯಲ್ಲೂ ಜಿ ಪಿ ಎಸ್ ಜಾಮರ್ಗಳನ್ನ ಅಳವಡಿಸಿರುತ್ತದೆ. ಆಗ ಆ ಸಂದರ್ಭದಲ್ಲಿ ಇದು ಹೇಗೆ ಕೆಲಸ ಮಾಡ್ತದೆ? ಸೊ ಗೆಳೆಯರೆ, ಇದಕ್ಕೆ ಉತ್ತರವನ್ನ ಈಗ I I T ಬಾಂಬೆಯು ನೀಡಿದೆ. ಈ ಹೊಸ ತಂತ್ರಜ್ಞಾನವೇ ಅಲ್ಫಾ ಎಸ್ಗೆ ಬ್ರೇನ್ ಅನ್ನ ನೀಡ್ತದೆ. ಇದು ಜಿ ಪಿ ಎಸ್ ಇಲ್ಲದೆ, ಸಿಗ್ನಲ್ ಇಲ್ಲದೆ ಕೇವಲ ತನ್ನ ಕಣ್ಣುಗಳ ಬಲದ ಮೇಲೆ ಶತ್ರುಗಳ ರೆಡಾರ್ ಅನ್ನ ಸುಟ್ಟು ಭಸ್ಮ ಮಾಡುವ ಶಕ್ತಿಯನ್ನ ಕೊಡುತ್ತದೆ. ಸೊ ಈಗ ಈ ತಂತ್ರಜ್ಞಾನದ ನಿಜವಾದ ಅರ್ಥವನ್ನ ಅರ್ಥ ಮಾಡಿಕೊಳ್ಳಿ. ಇದರ ಅತ್ಯಂತ ಅಪಾಯಕಾರಿ ಅಂಶವೆಂದ್ರೆ ಅದು ಫುಲ್ಲಿ ಡಿಸೆಂಟ್ರಲೈಸ್ಡ್ ಆಗಿರುವುದು. ಇದರರ್ಥ ಈ ಡ್ರೋನ್ ಸಮೂಹಕ್ಕೆ ಯಾವುದೇ ಒಬ್ಬ ನಾಯಕನ ಅಗತ್ಯವಿಲ್ಲ. ಇಡೀ ಸಮೂಹವನ್ನು ನಿಯಂತ್ರಿಸುವ ಯಾವುದೇ ಒಂದು ಸೆಂಟ್ರಲ್ ಹಬ್ ಅಥವಾ ನೆಲದ ನಿಲ್ದಾಣವಿಲ್ಲ. ಸಾಂಪ್ರದಾಯಿಕ ಡ್ರೋನ್ ಸಮೂಹದಲ್ಲಿ ಇದು ಅತಿ ದೊಡ್ಡ ದೌರ್ಬಲ್ಯ. ನೀವು ಅವುಗಳ ನೆಲದ ನಿಲ್ದಾಣವನ್ನ ನಾಶ ಮಾಡಿದರೆ ಅಥವಾ ಅವುಗಳ ನಾಯಕ ಡ್ರೋನ್ ಅನ್ನ ಹೊಡೆದುಳಿಸಿದ್ರೆ ಇಡೀ ಸಮೂಹವು ಚದುರಿ ಹೋಗ್ತದೆ. ಆದರೆ I I T Bombay ಈ ತಂತ್ರಜ್ಞಾನದಲ್ಲಿ ಪ್ರತಿಯೊಂದು ಡ್ರೋನ್ ಕೂಡ ತನ್ನಷ್ಟಕ್ಕೆ ತಾನೇ ನಾಯಕ. ಪ್ರತಿಯೊಂದು ಡ್ರೋನ್ ತನ್ನದೇ ಆದ ಬ್ರೇನ್ ಅನ್ನ ಬಳಸುತ್ತಿದೆ. ಅದು ತನ್ನ ಸುತ್ತಮುತ್ತಲಿನ ಡ್ರೋನ್ಗಳನ್ನ ನೋಡಿ ತನ್ನ ನಿರ್ಧಾರವನ್ನ ತೆಗೆದುಕೊಳ್ಳುತ್ತದೆ. ಸಮೂಹದಲ್ಲಿ ನೂರು ಡ್ರೋನ್ಗಳಿದ್ರೆ ಶತ್ರುಗಳು ನಮ್ಮ ಹತ್ತು ಡ್ರೋನ್ಗಳನ್ನ ನಾಶಪಡಿಸಿದರೂ ಸಹ ಉಳಿದ ತೊಂಬತ್ತು ಡ್ರೋನ್ಗಳಿಗೆ ಯಾವುದೇ ಪರಿಣಾಮವಾಗುವುದಿಲ್ಲ. ಅವುಗಳ ಮಿಷನ್ ಮುಂದುವರಿಯುತ್ತಲೇ ಇರ್ತದೆ. ಅವು ಪರಸ್ಪರ ನೋಡಿಕೊಂಡು ತಮ್ಮ ಫಾರ್ಮೇಶನ್ ಅನ್ನ ಮತ್ತೆ ಸರಿಪಡಿಸಿಕೊಂಡು ಗುರಿಯ ಕಡೆಗೆ ಸಾಗುತ್ತಲೇ ಇರ್ತವೆ. ಹಾಗೂ ಇದು ಅಭೇದ್ಯವಾದ ಶಕ್ತಿ. ಇದು ಮಾಯಾವಿ ರಾಕ್ಷಸನಂತೆ ಇದ್ದು ಅದರ ನೂರು ತಲೆಗಳಲ್ಲಿ ಒಂದನ್ನು ಕತ್ತರಿಸಿದ್ರೂ ಅದಕ್ಕೆ ವ್ಯತ್ಯಾಸವಾಗುವುದಿಲ್ಲ. ಫಾರ್ ಎಕ್ಸಾಂಪಲ್, ಲೋಯಿಟ್ರಿಂಗ್ ಮ್ಯುನಿಷನ್ ಅಂದ್ರೆ ಸುಸೈಡಲ್ ಡ್ರೋನ್ಗಳ ಒಂದು ಸಮೂಹ ಗಾಳಿಯಲ್ಲಿ ಸುತ್ತಾಡ್ತಾ ಇದೆ. ಈ ಡ್ರೋನ್ಗಳು ಪರಸ್ಪರ ಮಾತಾಡ್ತಾ ಇಲ್ಲ, ಅವು ಕೇವಲ ತಮ್ಮ ಗುರಿಯನ್ನ ನೋಡ್ತಾ ಇವೆ. ಶತ್ರುವಿನ ಒಂದು ಟ್ಯಾಂಕ್ ಅಡಗಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸುತ್ತಿದೆ ಅಂತ ಅಂದ್ಕೊಳ್ಳಿ. ಆಗ ಈ ಡ್ರೋನ್ ಸಮೂಹವು ಆ ಟ್ಯಾಂಕ್ನ ಸುತ್ತಲೂ ಸ್ವತಃ ಸಂಘಟಿತವಾಗ್ತವೆ. ಎಲೆಕ್ಟ್ರಾನಿಕ್ ಯುದ್ಧವನ್ನ ತಪ್ಪಿಸಿಕೊಂಡು ಒಂದೇ ಬಾರಿಗೆ ಆ ಟ್ಯಾಂಕ್ ಮೇಲೆ ಅಂತಹ ನಿಖರವಾದ ದಾಳಿ ನಡೆಸುತ್ತವೆ. ಅದರ ಗುರುತು ಕೂಡ ಉಳಿಯುವುದಿಲ್ಲ. ಗೆಳೆಯರೇ, ಈ ತಂತ್ರಜ್ಞಾನದ ನಿಜವಾದ ಬಳಕೆಯು ಶತ್ರುಗಳ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸುವುದರಲ್ಲಿ ಆಗ್ತದೆ. ಈ ಡ್ರೋನ್ ಸಮೂಹವು ಫೈಟರ್ ಜೆಟ್ನಿಂದ ಬಿಡುಗಡೆ ಆಗ್ತದೆ. ಅದು ನೂರು ಕಿಲೋಮೀಟರ್ ವರೆಗೆ ತನ್ನಷ್ಟಕ್ಕೆ ತಾನೇ ಹಾರಿ ಹೋಗಿ ಶತ್ರುಗಳ ಪ್ರದೇಶವನ್ನು ಪ್ರವೇಶಿಸಿ ಅವರ ರೆಡಾರ್ ಅನ್ನ ಹುಡುಕುತ್ತದೆ. ಚೀನಾವು ಅಳವಡಿಸಿರುವ ಎಸ್ ಫೋರ್ ಹಂಡ್ರೆಡ್ ಅಥವಾ ಅವರ ಎಚ್ ಕ್ಯೂ ನೈನ್ ವಾಯು ರಕ್ಷಣಾ ವ್ಯವಸ್ಥೆ ಅದರ ರೆಡಾರ್ಗಳೇ ಅದರ ಕಣ್ಣು ಮತ್ತು ಕಿವಿ. ಸೊ ಈ ಡ್ರೋನ್ ಸಮೂಹವು ಕೇವಲ ಆ ರೆಡಾರ್ನ ಸಿಗ್ನಲ್ ಅನ್ನ ಹಿಡಿಯುತ್ತದೆ ಮತ್ತು ಇದು ಜಿ ಪಿ ಎಸ್ ಮೇಲೆ ಅವಲಂಬಿತವಾಗಿಲ್ಲವಾದ್ದರಿಂದ ಅದು ಚೀನಾದ ಜಾಮಿಂಗ್ ಅನ್ನ ಭೇದಿಸಿಕೊಂಡು ಹೋಗಿ ನೇರವಾಗಿ ರಡಾರ್ ಅನ್ನ ನಾಶ ಮಾಡ್ತದೆ. ಒಮ್ಮೆ ರಡಾರ್ ನಾಶವಾದ್ರೆ ಎಸ್ ಫೋರ್ ಹಂಡ್ರೆಡ್ ಮತ್ತು ಎಚ್ ಕ್ಯೂ ನೈನ್ ಸಿಸ್ಟಮ್ಗಳು ಕುರುಡಾಗ್ತವೆ. ಅದರ ನಂತರ ಭಾರತದ ರಾಫೇಲ್ ಮತ್ತು ಸುಖೋಯ್ ಥರ್ಟಿ ಎಂ ಕೆ ವಿಮಾನಗಳು ಆರಾಮಾಗಿ ಶತ್ರುಗಳ ಪ್ರದೇಶಕ್ಕೆ ನುಗ್ಗಿ ಅವರ ವಿನಾಶದ ಕಥೆಯನ್ನ ಬರೆಯಬಹುದು. ಗೆಳೆಯರೇ, ಈ ತಂತ್ರಜ್ಞಾನ ಕೇವಲ ಪ್ರಯೋಗಾಲಯದಲ್ಲಿ ಮಾಡಿದ ಒಂದು ಕಲ್ಪನೆ ಅಲ್ಲ. ಇದು ವಿ ಟಿ ಒ ಎಲ್ ಅಂದರೆ vertical take off and landing U A ವಿಗಳ ಮೇಲೆ, ಅಂದರೆ ಲಂಬವಾಗಿ ಮೇಲಕ್ಕೆ ಹಾರಬಲ್ಲ ಮತ್ತು ಇಳಿಯಬಲ್ಲ ಡ್ರೋನ್ಗಳ ಮೇಲೆ ಸಿಮ್ಯುಲೇಷನ್ ಮತ್ತು ಹಾರ್ಡ್ವೇರ್ ಪರೀಕ್ಷೆಗಳ ಮೂಲಕ ಅಧಿಕೃತವಾಗಿ ವ್ಯಾಲಿಡೇಟ್ ಆಗಿದೆ. ಈ ವಿ ಟಿ ಒ ಎಲ್ ಡ್ರೋನ್ಗಳು ಯಾವುದೇ ರನ್ವೇ ಇಲ್ಲದೆ ಎಲ್ಲಿಂದ ಬೇಕಾದರೂ ಹಾರಬಲ್ಲವು. ಇದರರ್ಥ ಈ ತಂತ್ರಜ್ಞಾನ ಹೊಂದಿರುವ ಡ್ರೋನ್ ಸಮೂಹವನ್ನು ಉಡಾಯಿಸುವುದಕ್ಕಾಗಿ ನಮಗೆ ಯಾವುದೇ ದೊಡ್ಡ ಏರ್ ಬೇಸ್ನ ಅಗತ್ಯವಿಲ್ಲ. ಇವುಗಳನ್ನು ಒಂದು ಸಣ್ಣ ಟ್ರಕ್ನಿಂದ, ಒಂದು ಸಣ್ಣ ದೋಣಿಯಿಂದ ಅಥವಾ ಲಡಾಖ್ನ ಯಾವುದೇ ಪರ್ವತದ ತುದಿಯಿಂದಲೂ ಉಡಾಯಿಸಬಹುದು. ಗೆಳೆಯರೇ, ಇದರಿಂದ ಒಮ್ಮೆ ಕಲ್ಪಿಸಿಕೊಳ್ಳಿ, ಲಡಾಖ್ನ ಎತ್ತರದ ಶಿಖರಗಳಲ್ಲಿ ಚೀನಾ ತನ್ನ ದೊಡ್ಡ ಡ್ರೋನ್ಗಳನ್ನು ಹಾರಿಸಲು ಬೃಹತ್ ಏರ್ ಬೇಸ್ಗಳನ್ನು ನಿರ್ಮಿಸುತ್ತಿದ್ರೆ, ಅದೇ ಸಮಯದಲ್ಲಿ ಭಾರತದ ಯೋಧರು ಒಂದು ಸಣ್ಣ ಪೆಟ್ಟಿಗೆಯಿಂದ ನೂರು ಡ್ರೋನ್ಗಳ ಸಮೂಹವನ್ನು ಉಡಾಯಿಸುತ್ತಾರೆ. ಅದನ್ನು ಕೂಡ ಜಿ ಪಿ ಎಸ್ ಇಲ್ಲದೆ, ಸಿಗ್ನಲ್ ಇಲ್ಲದೆ ನೇರವಾಗಿ ಚೀನಿ ಶಿಬಿರಗಳ ಮೇಲೆ ವಿನಾಶವನ್ನು ತರುತ್ತದೆ. ಹಾಗೂ ಈ ಶಕ್ತಿ ಕೇವಲ ಹತ್ತು ಅಥವಾ ಇಪ್ಪತ್ತು ಡ್ರೋನ್ಗಳಿಗೆ ಸೀಮಿತವಾಗಿಲ್ಲ. ಈ ವರದಿಯ ಪ್ರಕಾರ ಇದು ಹತ್ತರಿಂದ ನೂರು ಡ್ರೋನ್ಗಳಿಗೆ ಸ್ಕೇಲೇಬಲ್ ಆಗಿದೆ. ಆದರೆ ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಇದರಲ್ಲಿ ಯಾವುದೇ ಕಮ್ಯುನಿಕೇಶನ್ ಓವರ್ ಹೆಡ್ ಇಲ್ಲ. ಆದ್ದರಿಂದ ನೀವು ನೂರು ಡ್ರೋನ್ಗಳನ್ನು ಹಾರಿಸಿ ಅಥವಾ ಸಾವಿರ ಡ್ರೋನ್ಗಳನ್ನು ಹಾರಿಸಿ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ಸೊ ಇಲ್ಲಿ ಪಾಕಿಸ್ತಾನದಂತಹ ದೇಶದ ಬಗ್ಗೆ ಮಾತನಾಡುವುದೇ ಬೇಡ. ಅವರ ಡ್ರೋನ್ ಶಕ್ತಿ ಸಂಪೂರ್ಣವಾಗಿ ಚೀನಾ ಮತ್ತು ಟರ್ಕಿಯ ಭಿಕ್ಷೆಯ ಮೇಲೆ ನಿಂತಿದೆ. ಅವರು ಎಷ್ಟು ಡ್ರೋನ್ಗಳನ್ನು ಖರೀದಿಸಿದ್ರು ಅವೆಲ್ಲವೂ ಜಿ ಪಿ ಎಸ್ ಮತ್ತು ಸಿಗ್ನಲ್ಗಳನ್ನು ಬಳಸುವ ಸಾಂಪ್ರದಾಯಿಕ ಡ್ರೋನ್ಗಳಾಗಿವೆ. ಹಾಗಾದ್ರೆ ಈ ಪಾಕಿಸ್ತಾನದ ಬಳಿ ಭಾರತದ ಈ ಹೊಸ ಕ್ಯಾಮೆರಾ ಆಧಾರಿತ ತಂತ್ರಜ್ಞಾನಕ್ಕೆ ಏನು ಉತ್ತರ ಇದೆ? ಸೊ ನೋಡಿ ಗೆಳೆಯರೆ, ಇದಕ್ಕೆ ಉತ್ತರ ಏನೂ ಇಲ್ಲ. ಯಾಕಂದ್ರೆ ಇದು ಅಂತಹ ಒಂದು ಟೆಕ್ನಾಲಜಿ ಗ್ಯಾಪ್ ಆಗಿದ್ದು ಪಾಕಿಸ್ತಾನ ತನ್ನ ಭಿಕ್ಷಾ ಪಾತ್ರೆಯಿಂದ ಅದನ್ನ ಎಂದಿಗೂ ತುಂಬುವುದಕ್ಕೆ ಸಾಧ್ಯವಿಲ್ಲ. ಚೀನಾ ಮತ್ತು ಅಮೆರಿಕ ದೊಡ್ಡ ಸಂಖ್ಯೆಯಲ್ಲಿ ಡ್ರೋನ್ಗಳನ್ನ ತಯಾರಿಸುತ್ತಿರಬಹುದು, ಆದರೆ ಭಾರತವು ಈ ಡ್ರೋನ್ಗಳಿಗೆ ನಿಜವಾದ ಮಾಯಾವಿ ಶಕ್ತಿಯನ್ನ ನೀಡುವ ಬ್ರೇನ್ ಅನ್ನ ತಯಾರಿಸಿದೆ. ಈ ಬ್ರೇನೇ ಭಾರತದ ನಿಜವಾದ ಬ್ರಹ್ಮಾಸ್ತ್ರ. ಆದ್ದರಿಂದ ಗೆಳೆಯರೆ, ಇದು I I T ಬಾಂಬೆಯ ಆ ಗುಪ್ತ ಯೋಧರ ಶಕ್ತಿ. ಅವರು ಸದ್ದಿಲ್ಲದೆ ದೇಶಕ್ಕೆ ಅಂತಹ ಶಸ್ತ್ರಾಸ್ತ್ರಗಳನ್ನ ನೀಡ್ತಾ ಇದ್ದಾರೆ. ಅದರ ಮುಂದೆ ವಿಶ್ವದ ಯಾವುದೇ ಮಹಾಶಕ್ತಿಯು ನಿಲ್ಲುವುದಕ್ಕೆ ಸಾಧ್ಯವಿಲ್ಲ. ಸೊ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅನ್ಕೋತೇನೆ. ಈ ವಿಡಿಯೋ ಇಷ್ಟವಾಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೆಳೆಯರೊಂದಿಗೆ ಹಂಚಿಕೊಳ್ಳಿ. ನೀವು ಇನ್ನೂ ಈ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.